ಹರೇ ಶ್ರೀನಿವಾಸ. ರೊಕ್ಕ ಎರಡಕ್ಕೆ ದುಃಖ, ರೊಕ್ಕ ಎರಡಕ್ಕೆ ದುಃಖ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ. ಗಕ್ಕನೆ ಹೋದರೆ ಘಾತ ಕಾಣಕ್ಕ, ಗಕ್ಕನೆ ಹೋದರೆ ಘಾತ ಕಾಣಕ್ಕ. ರೊಕ್ಕ ಎರಡಕ್ಕೆ ದುಃಖ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ. ಚಿಕ್ಕತನಕ್ಕೆ ತಂದು ಕೆಡಿಸುವುದು ರೊಕ್ಕ, ಮಕ್ಕಳ ಮರಿಗಳ ಮಾಳ್ಪದು ರೊಕ್ಕ. ಚಿಕ್ಕತನಕ್ಕೆ ತಂದು ಕೆಡಿಸುವುದು ರೊಕ್ಕ, ಮಕ್ಕಳ ಮರಿಗಳ ಮಾಳ್ಪದು ರೊಕ್ಕ. ಸಕ್ಕರೆ ತುಪ್ಪದ ಸಲಿಸುವುದು ರೊಕ್ಕ, ಸಕ್ಕರೆ ತುಪ್ಪದ ಸಲಿಸುವುದು ರೊಕ್ಕ. ಕಕ್ಕುಲಾತಿಗೆ ತಂದು ಕೆಡಿಸುವುದು ರೊಕ್ಕ, ಕಕ್ಕುಲಾತಿಗೆ ತಂದು ಕೆಡಿಸುವುದು ರೊಕ್ಕ. ರೊಕ್ಕ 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 ಎರಡಕ್ಕೆ ದುಃಖ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ. ಕುಂಟರ ಕುರುಡರ ಕುಣಿಸುವುದು ರೊಕ್ಕ, ಗಂಟು ಮಾಡಲಿಕ್ಕೆ ಕಲಿಸುವುದು ರೊಕ್ಕ. ಕುಂಟರ ಕುರುಡರ ಕುಣಿಸುವುದು ರೊಕ್ಕ, ಗಂಟು ಮಾಡಲಿಕ್ಕೆ ಕಲಿಸುವುದು ರೊಕ್ಕ. ಬಂಟರನೆಲ್ಲ ವಶ ಮಾಡುವುದು ರೊಕ್ಕ, ಬಂಟರನೆಲ್ಲ ವಶ ಮಾಡುವುದು ರೊಕ್ಕ. ತುಂಟತನಕ್ಕೆ ತಂದು ನಿಲ್ಲಿಸುವುದು ರೊಕ್ಕ, ತುಂಟತನಕ್ಕೆ ತಂದು ನಿಲ್ಲಿಸುವುದು ರೊಕ್ಕ. ರೊಕ್ಕ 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 ಎರಡಕ್ಕೆ ದುಃಖ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ. ಇಲ್ಲದ ಗುಣಗಳ ಕಲಿಸುವುದು ರೊಕ್ಕ, ಸಲ್ಲದ ನಾಣ್ಯವ ಸಲ್ಲಿಸುವುದು ರೊಕ್ಕ. ಇಲ್ಲದ ಗುಣಗಳ ಕಲಿಸುವುದು ರೊಕ್ಕ, ಸಲ್ಲದ ನಾಣ್ಯವ ಸಲ್ಲಿಸುವುದು ರೊಕ್ಕ. ಬೆಲ್ಲಕ್ಕಿಂತಲೂ ಸವಿಯಾದ ರೊಕ್ಕ, ಬೆಲ್ಲಕ್ಕಿಂತಲೂ ಸವಿಯಾದ ರೊಕ್ಕ. ಕೊಲ್ಲಲಿಕ್ಕೆ ಕಾರಣವಾಯಿತು ರೊಕ್ಕ, ಕೊಲ್ಲಲಿಕ್ಕೆ ಕಾರಣವಾಯಿತು ರೊಕ್ಕ. ರೊಕ್ಕ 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 ಎರಡಕ್ಕೆ ದುಃಖ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ. ಉಂಟಾದ ಗುಣಗಳ ಬಿಡಿಸುವುದು ರೊಕ್ಕ, ನಂಟರ ಇಷ್ಟರ ಮಾಡುವುದು ರೊಕ್ಕ. ಉಂಟಾದ ಗುಣಗಳ ಬಿಡಿಸುವುದು ರೊಕ್ಕ, ನಂಟರ ಇಷ್ಟರ ಮಾಡುವುದು ರೊಕ್ಕ. ಒಂಟೆ ಆನೆ ಕುದುರೆ ತರಿಸುವುದು ರೊಕ್ಕ, ಒಂಟೆ ಆನೆ ಕುದುರೆ ತರಿಸುವುದು ರೊಕ್ಕ. ಕಂಟಕಗಳನ್ನೆಲ್ಲ ಬಿಡಿಸುವುದು ರೊಕ್ಕ, ಕಂಟಕಗಳನ್ನೆಲ್ಲ ಬಿಡಿಸುವುದು ರೊಕ್ಕ. ರೊಕ್ಕ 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 ಎರಡಕ್ಕೆ ದುಃಖ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ. ವಿದ್ವಜ್ಜನರ ವಶ ಮಾಡುವುದು ರೊಕ್ಕ, ಹೊದ್ದಿದ ಅವರನ್ನು ಪೊರೆವುದು ರೊಕ್ಕ. ವಿದ್ವಜ್ಜನರ ವಶ ಮಾಡುವುದು ರೊಕ್ಕ, ಹೊದ್ದಿದ ಅವರನ್ನು ಪೊರೆವುದು ರೊಕ್ಕ. ಮುದ್ದು ಪುರಂದರ ವಿಠಲನ ಮರೆಸುವ, ಮುದ್ದು ಪುರಂದರ ವಿಠಲನ ಮರೆಸುವ, ಬಿದ್ದು ಹೋಗುವ ರೊಕ್ಕ ಸುಡು ನೀನಕ್ಕ. ಮುದ್ದು ಪುರಂದರ ವಿಠಲನ ಮರೆಸುವ, ಬಿದ್ದು ಹೋಗುವ ರೊಕ್ಕ ಸುಡು ನೀನಕ್ಕ, ಬಿದ್ದು ಹೋಗುವ ರೊಕ್ಕ ಸುಡು ನೀನಕ್ಕ. ರೊಕ್ಕ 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 ಎರಡಕ್ಕೆ ದುಃಖ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ. ಗಕ್ಕನೆ ಹೋದರೆ ಘಾತ ಕಾಣಕ್ಕ, ಗಕ್ಕನೆ ಹೋದರೆ ಘಾತ ಕಾಣಕ್ಕ. ರೊಕ್ಕ ಎರಡಕ್ಕೆ ದುಃಖ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ. ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ, ರೊಕ್ಕ ಎರಡಕ್ಕೆ ದುಃಖ ಕಾಣಕ್ಕ. ರೊಕ್ಕ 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 ರೊಕ್ಕ. ಹರೇ ಶ್ರೀನಿವಾಸ.